ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಹುದ್ದೆಗಳಲ್ಲಿ ಯಾವ್ಯಾವ ವ್ಯಕ್ತಿಗಳು ಕಂಡು ಬರ್ತಾರಂತಕ್ಕಂಥದನ್ನು ನೋಡೋಣ. ಇವತ್ತಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಪ್ರಶ್ನೆಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರ ಕಾಣ್ತೀವಿ ಅಂತಕ್ಕಂಥದ್ದು. ಆದ್ದರಿಂದ ನಮಗ ಯಾವುದೇ ಒಂದು ಹುದ್ದೆಯನ್ನ ಮೊದಲು ಯಾರು ಪಡೆದುಕೊಂಡಿದ್ರು, ಪ್ರಸ್ತುತ ಯಾರು ಕಂಡು ಬರ್ತಾರ ಅಂತಕ್ಕಂಥದ್ರ ಬಗ್ಗೆ ಪರಿಪೂರ್ಣವಾದಂತಹ ಮಾಹಿತಿಯು ನಮಗೇನಾಗ್ತದ, ಅವಶ್ಯವಾಗಿ ಬೇಕಾಗ್ತದ ಅಂತಕ್ಕಂಥದ್ದು. ಆದ್ದರಿಂದ ಈ ಕೆಲವೊಂದಿಷ್ಟು ಹುದ್ದೆಗಳನ್ನ ನಾ ಏನ್ ಮಾಡಿದ್ದೀನಿ ಅಂದ್ರ ಈ ಬೋರ್ಡ್ ಮೇಲೆ ಆ ಮೊದಲು ಪ್ರಥಮವಾಗಿ ಆ ಹುದ್ದೆಯಲ್ಲಿ ಯಾರು ಕಂಡು ಬರ್ತಿದ್ರು, ಪ್ರಸ್ತುತವಾಗಿ ಯಾರು ಕಂಡು ಬರ್ತಾರೆ ಅಂತಕ್ಕಂಥದ್ರ ಬಗ್ಗೆ ಬರೆದುಕೊಂಡಿದ್ವಿ. ನೀವು ಕೂಡ ಒಂದು ಬುಕ್ ಅನ್ನ ತೆಗೆದುಕೊಳ್ಳುವುದರ ಮೂಲಕ ಈ ಎಲ್ಲಾ ಹುದ್ದೆಗಳ ಬಗ್ಗೆ ಏನ್ ಮಾಡ್ಬೇಕಂದ್ರ ನೋಟ್ಸ್ ಅನ್ನ ಮಾಡಿಕೊಳ್ಳಬೇಕಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಮೊದಲನೇದಾಗಿ ರಾಷ್ಟ್ರಪತಿ ಹುದ್ದೆ. ನಮ್ಮ ಭಾರತದಲ್ಲಿ ಅತ್ಯುನ್ನತವಾದಂತ ಒಂದು ಹುದ್ದೆ ಯಾವುದರಾಗಿತ್ತಂದ್ರ ಅದು ರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು. ಆದ್ದರಿಂದಲೇ ನಾವು ರಾಷ್ಟ್ರಪತಿಯನ್ನ ಭಾರತದ ಪ್ರಥಮ ಪ್ರಜೆ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಅಂತ ರಾಷ್ಟ್ರಪತಿ ಹುದ್ದೆಗೆ ಪ್ರಥಮ ಬಾರಿಗೆ ಯಾರ ಆಯ್ಕೆ ಆಗ್ತಾರಂದ್ರ ಭಾರತದ ಪ್ರಥಮ ರಾಷ್ಟ್ರಪತಿ ಯಾರಂದ್ರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತಕ್ಕಂಥವ್ರು ಪ್ರಥಮ ರಾಷ್ಟ್ರಪತಿ. ಹಾಗಾದ್ರ ಪ್ರಸ್ತುತ ಯಾರು ಕಂಡು ಬರ್ತಾರಂದ್ರ ದ್ರೌಪದಿ ಮುರ್ಮುರವರು ಭಾರತದ ಪ್ರಸ್ತುತ ರಾಷ್ಟ್ರಪತಿ ಆಗಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನ್ ಮಾಡಲಾಗ್ತದ, ಹೇಳಲಾಗ್ತದ. ಹಾಗಾದ್ರೆ ಈ ರಾಷ್ಟ್ರಪತಿಯ ಕೆಳಗೆ ಕಂಡು ಬರ್ತಕ್ಕಂತ ಇನ್ನೊಂದು ಹುದ್ದೆ ಯಾವ್ದಂದ್ರ ಅದು ಉಪರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು. ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರಂದ್ರ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅಂತಕ್ಕಂಥವ್ರು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅಂತಕ್ಕಂಥವ್ರು ಪ್ರಥಮ ಉಪರಾಷ್ಟ್ರಪತಿ. ಪ್ರಸ್ತುತ ಯಾರ ಉಪರಾಷ್ಟ್ರಪತಿ ಕಂಡು ಬರ್ತಾರಂದ್ರ ಜಗದೀಪ್ ಧನಕರ್ ಅಂತಕ್ಕಂಥವ್ರು ಭಾರತದ ಪ್ರಸ್ತುತ ಉಪರಾಷ್ಟ್ರಪತಿಯಾಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಹಾಗಾದ್ರೆ ಭಾರತದ ಪ್ರಥಮ ಪ್ರಧಾನಮಂತ್ರಿ, ಪಿ ಎಂ ಅಂದ್ರ ಪ್ರೈಮ್ ಮಿನಿಸ್ಟರ್ ಅಂತೇಳಿ ಕರಿತೀವಿ ನಾವು, ಪ್ರಧಾನ ಮಂತ್ರಿ. ಹಾಗಾದ್ರೆ ಪ್ರಥಮ ಪ್ರಧಾನ ಮಂತ್ರಿ ಯಾರಂದ್ರ ನಿಮಗಂತೂ ಗೊತ್ತೇ ಇದೆ, ಇದು ಜವಾಹರ್ಲಾಲ್ ನೆಹರು ಅಂತಕ್ಕಂಥವ್ರು. ಹಾಗಾದ್ರೆ ಪ್ರಸ್ತುತ ಪ್ರಧಾನ ಮಂತ್ರಿ ಯಾರಂದ್ರ ಇದು ಅಂತೂ ನಿಮಗ್ ಗೊತ್ತೇ ಇದೆ. ಅಂದ್ರ ಪ್ರಸ್ತುತ ಪ್ರಧಾನ ಮಂತ್ರಿ ಯಾರಂದ್ರ ನರೇಂದ್ರ ಮೋದಿಯವರು ಭಾರತದ ಪ್ರಸ್ತುತ ಪ್ರಧಾನಮಂತ್ರಿಯಾಗಿ ಏನ್ ಮಾಡ್ತಿದ್ದಾರೆ ಅಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥದ್ದು. ಇವರು ಬಿಜೆಪಿ ಪಕ್ಷದಿಂದ ಆಯ್ಕೆಯಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇದು ಏನ್ ಮಾಡ್ತಿದ್ದಾರೆ, ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥ ಬಗ್ಗೆ ಹೇಳಲತ್ತಾರ. ಇದಕ್ಕಿಂತ ಮುಂಚಿತವಾಗಿ ಇವರು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಏನ್ ಮಾಡಿದ್ರಂದ್ರ ಕೆಲಸ ಕಾರ್ಯವನ್ನ ನಿರ್ವಹಿಸಿದ್ರು ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಹಾಗಾದ್ರೆ ಲೋಕಸಭೆಯ ಸ್ಪೀಕರ್, ನಮ್ಮಲ್ಲಿ ಕೇಂದ್ರ ಶಾಸಕಾಂಗ ಅಂತ ಕಂಡು ಬರ್ತದ ಭಾರತ ಸಂವಿಧಾನದ ಐದನೇ ಭಾಗದಲ್ಲಿ. ಆ ಕೇಂದ್ರ ಶಾಸಕಾಂಗದಲ್ಲಿ ದ್ವಿಸದನ ಶಾಸಕಾಂಗ ಪದ್ಧತಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದ್ದು, ಒಂದು ಲೋಕಸಭೆ ಅಂತಕ್ಕಂಥದ್ದು, ಇನ್ನೊಂದು ರಾಜ್ಯಸಭೆ ಅಂತಕ್ಕಂಥದ್ದು. ಲೋಕಸಭೆಯನ್ನ ಕೆಳಮನೆ ಅಂತೇಳಿ ಕರಿತೀವಿ, ರಾಜ್ಯಸಭೆಯನ್ನ ಮೇಲ್ಮನೆ ಅಂತೇಳಿ ಕರೆಯಲಾಗ್ತದ. ಆ ಎರಡೂ ಸದನಗಳಿಗೆ ಅಧಿವೇಶನವನ್ನ ನಡೆಸಿಕೊಂಡು ಹೋಗುವ ಸಲುವಾಗಿ, ಆ ಅಧಿವೇಶನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಹೋಗುವ ಸಲುವಾಗಿ ಸ್ಪೀಕರ್ ಅಂತಕ್ಕಂಥವ್ರು ಅಲ್ಲಿ ಕಂಡು ಬರ್ತಾರೆ. ಹಾಗಾದ್ರ ಭಾರತದ ಮೊಟ್ಟ ಮೊದಲ ಲೋಕಸಭೆಯ ಸ್ಪೀಕರ್ ಯಾರಂದ್ರ J V Mavalankar. J V Mavalankar ಅಂತಕ್ಕಂಥವ್ರು ಭಾರತದ ಲೋಕಸಭೆಯ ಮೊಟ್ಟ ಮೊದಲ ಸ್ಪೀಕರ್. ಇದನ್ನ ಪ್ರಶ್ನೆ ಕೇಳಿದ್ದಾರೆ, ಲೋಕಸಭೆಯ ಪ್ರಥಮ ಸ್ಪೀಕರ್ ಯಾರಂತೇಳಿ. ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಬೇಕಾದ್ರ ಬಹಳಷ್ಟು ಸಮಯವನ್ನ ನಾವು ಓದಿಗಾಗಿ ಏನ್ ಮಾಡ್ಬೇಕಾಗ್ತದಂದ್ರ ಮೀಸಲಿಡಬೇಕಾಗ್ತದ. ನಾವಿಲ್ಲಿ ನಿದ್ದೆಯನ್ನ ಕಡಿಮೆ ಮಾಡುವುದರ ಮೂಲಕ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಓದಿಗಾಗಿ ಸಮಯವನ್ನ ಹೆಚ್ಚಾಗಿ ನಾವೇನ್ ಮಾಡ್ಬೇಕು, ಬಳಸಿಕೊಳ್ಬೇಕು. ಅಂದಾಗ ಮಾತ್ರ ನಾವೇನ್ ಮಾಡ್ಬೋದು ಅಂದ್ರ ಯಶಸ್ಸನ್ನ ಸಾಧಿಸಲು ಸಾಧ್ಯವಿದೆ ಅಂತಕ್ಕಂಥದ್ದು. ಆದ್ದರಿಂದ ಈ ಲೋಕಸಭೆಯ ಪ್ರಥಮ ಸ್ಪೀಕರ್ ಜೆ ವಿ ಮಾವಳಂಕರ್. ಹಾಗಾದ್ರೆ ಈಗ ಯಾರು ಕಂಡು ಬರ್ತಾರ ಅಂದ್ರಿ ಅಂದ್ರ, ಈಗ ಯಾರು ಕಂಡು ಬರ್ತಾರಂದ್ರ ಓಂ ಬಿರ್ಲಾ ಅಂತಕ್ಕಂಥವ್ರು ಲೋಕಸಭೆಯ ಪ್ರಸ್ತುತ ಸ್ಪೀಕರ್ ಆಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥದ್ದು. ರಾಜ್ಯಸಭೆಯ ಸ್ಪೀಕರ್ ಅಂತೂ ಉಪರಾಷ್ಟ್ರಪತಿನ ಆಗಿರ್ತಾರಂತಕ್ಕಂಥದ್ದು. ಆ ಪ್ರಸ್ತುತ ಉಪರಾಷ್ಟ್ರಪತಿ ಯಾರಂದ್ರ ಜಗದೀಪ್ ಧನಕರ್ ಅವರು ರಾಜ್ಯಸಭೆಯ ಸ್ಪೀಕರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಹಾಗಾದ್ರ ನಂತರದ ಹುದ್ದೆ ಯಾವ್ದಂದ್ರ, ನಾವು ಕೆಲವೊಂದಿಷ್ಟ ಮಂತ್ರಿಮಂಡಲದಲ್ಲಿ ಪ್ರಮುಖವಾದಂತ ಖಾತೆಗಳು ಕಂಡು ಬರ್ತಾವ. ಹಾಗಾದ್ರೆ ಮೊದಲನೇದಾಗಿ ಹಣಕಾಸು ಖಾತೆ ಅಂತೇಳಿ, ಅಂದ್ರ ಹಣಕಾಸು ಮಂತ್ರಿಯಾಗಿ ಕೆಲಸವನ್ನ ನಿರ್ವಹಿಸಿದ ಭಾರತದ ಪ್ರಥಮ ವ್ಯಕ್ತಿ ಯಾರಂದ್ರ ಆರ್ ಕೆ ಷಣ್ಮುಗಂ ಶೆಟ್ಟಿ ಅಂತಕ್ಕಂಥವ್ರು. ಪ್ರಥಮ ಹಣಕಾಸು ಮಂತ್ರಿ ಯಾರಂದ್ರ ಆರ್ ಕೆ ಷಣ್ಮುಗಂ ಶೆಟ್ಟಿ ಅಂತಕ್ಕಂಥವ್ರು ಪ್ರಥಮ ಹಣಕಾಸು ಮಂತ್ರಿ. ಹಾಗಾದ್ರೆ ಈಗ ಯಾರು ಕಂಡು ಬರ್ತಾರಂದ್ರ ನಿರ್ಮಲಾ ಸೀತಾರಾಮನ್ ರವರು ಪ್ರಸ್ತುತ ಹಣಕಾಸು ಮಂತ್ರಿಯಾಗಿ ಏನ್ ಮಾಡ್ತಿದ್ದಾರ, ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥ ಬಗ್ಗೆ ಹೇಳಲಾಗ್ತದ. ಇದು ಇಂಪಾರ್ಟೆಂಟ್, ಯಾಕಂದ್ರ ಈಗ ಮೊನ್ನೆ ಇವರು ಬಜೆಟ್ ಅನ್ನ ಮಂಡನೆ ಮಾಡಿದ್ರು, ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಕೇಂದ್ರ ಬಜೆಟ್ ಅನ್ನ ಮಂಡನೆ ಮಾಡತಕ್ಕಂತ ಒಂದು ಅಧಿಕಾರ ಹಣಕಾಸು ಮಂತ್ರಿಗಳಿಗೆ ಏನ್ ಮಾಡ್ತದ, ಕಂಡು ಬರ್ತದ ಅಂತಕ್ಕಂಥದ್ದು. ಅಂತ ಹಣಕಾಸು ಮಂತ್ರಿ ಆದಂತ ನಿರ್ಮಲಾ ಸೀತಾರಾಮನ್ ರವರು ಬಜೆಟ್ ಅನ್ನ ಮಂಡನೆ ಮಾಡಿದಾರಂತ. ಅದರ ಜೊತೆಗೆ ವಿದೇಶಾಂಗ ಮಂತ್ರಿ, ಭಾರತದ ಪ್ರಥಮ ವಿದೇಶಾಂಗ ಮಂತ್ರಿ ಯಾರಂದ್ರ ಅವರು ಜವಾಹರ್ಲಾಲ್ ನೆಹರು ಅಂತಕ್ಕಂಥವ್ರು. ಹಾಗಾದ್ರೆ ಪ್ರಸ್ತುತ ಯಾರು ಕಂಡು ಬರ್ತಾರಂದ್ರ ಎಸ್ ಜೈಶಂಕರ್ ಅವರು ಪ್ರಸ್ತುತ ವಿದೇಶಾಂಗ ಮಂತ್ರಿಯಾಗಿ ಕೆಲಸವನ್ನ ನಿರ್ವಹಿಸ್ತಿದ್ರಂತದ್ದು. ಈ ಪ್ರಸ್ತುತ ಇದ್ದಿದ್ದು ಬಹಳ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದ್ರ ಇವ್ನು ಕೇಳ್ತಾನೆ ನಿಮ್ಗೆ, ಪ್ರಸ್ತುತ ವಿದೇಶಾಂಗ ಸಚಿವರು ಅಥವಾ ಮಂತ್ರಿ ಯಾರು ಅಂತೇಳಿ ಜೈಶಂಕರ್ ಅಂತಕ್ಕಂಥವ್ರು. ಅಥವಾ ನಿಮಗ ಹೊಂದಿಸಿ ಬರೆಯಲ್ಲಿ ಇವನುಗಳನ್ನ ಕೇಳ್ಬೋದು. ಮ್ಯಾಚ್ the following ದಾಗ ಒಂದ್ ಕಡೆ ಕೆಲವೊಂದಿಷ್ಟು ಹುದ್ದೆಗಳನ್ನ ನೀಡಿ ಇನ್ನೊಂದ್ ಕಡೆ ಪ್ರಸ್ತುತ ಆ ಕೆಲಸವನ್ನ ನಿರ್ವಹಿಸ್ತಕ್ಕಂತ ಮಂತ್ರಿಗಳ ಬಗ್ಗೆ ಏನ್ ಮಾಡ್ಬೋದು, ಈ ಮ್ಯಾಚ್ the following ದಾಗ ಏನ್ ಮಾಡ್ಬೋದು ಅಂದ್ರ ಪ್ರಶ್ನೆಯನ್ನ ಕೇಳ್ಬೋದು. ಅದಕ್ಕಾಗಿ ಸರಿಯಾಗಿ ಏನ್ ಮಾಡಿ ಅಂದ್ರ ನೆನಪಿಟ್ಕೋತಾ ಹೋಗಿ. ನಂತರ ರಕ್ಷಣಾ ಮಂತ್ರಿ, ಡಿಫೆನ್ಸ್ ಮಿನಿಸ್ಟರ್ ಅಂತೇಳಿ ಬರ್ತಾರೆ. ಭಾರತದ ಪ್ರಥಮ ರಕ್ಷಣಾ ಮಂತ್ರಿ ಯಾರಂದ್ರ ಬಲದೇವ್ ಸಿಂಗ್ ಅಂತಕ್ಕಂಥವ್ರು. ಯಾವ ಸಿಂಗ್ ರೀ? ಬಲದೇವ್ ಸಿಂಗ್ ಅಂತಕ್ಕಂಥದ್ದು. ಪ್ರಸ್ತುತ ರಕ್ಷಣಾ ಮಂತ್ರಿ ಯಾರದಾರಂದ್ರ ರಾಜನಾಥ್ ಸಿಂಗ್. ಪ್ರಥಮ ಇಲ್ಲೂ ಸಿಂಗ್ ಅದಾರ, ಇಲ್ಲೂ ಸಿಂಗ್ ಅದಾರ. ಅಂದ್ರ ಪ್ರಥಮ ರಕ್ಷಣಾ ಮಂತ್ರಿ ಬಲದೇವ್ ಸಿಂಗ, ಪ್ರಸ್ತುತ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ, ಒಟ್ಟು ಸಿಂಗ ನೋಡ್ರಿ. ನಂತರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅಂತೇಳಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ನಮ್ಮ ದೇಶದಲ್ಲಿ ಅತ್ಯುನ್ನತವಾದಂತ ಒಂದು ನ್ಯಾಯಾಲಯ ಯಾವುದಂದ್ರ ಅದು ಸುಪ್ರೀಂ ಕೋರ್ಟ್. ಆದ್ದರಿಂದ ಅಂತ ಸುಪ್ರೀಂ ಕೋರ್ಟ್ನ ಪ್ರಥಮ ಮುಖ್ಯ ನ್ಯಾಯಾಧೀಶರು ಅಂದ್ರ ಎಚ್ ಜೆ ಕಾನಿಯಾ ಅಂತಕ್ಕಂಥವ್ರು. ಎಚ್ ಜೆ ಕಾನಿಯಾ ಅಂತಕ್ಕಂಥವ್ರು ಸುಪ್ರೀಂ ಕೋರ್ಟ್ನ ಪ್ರಥಮ ಮುಖ್ಯ ನ್ಯಾಯಾಧೀಶರಾಗಿ ಕೆಲಸವನ್ನ ನಿರ್ವಹಿಸಿದ್ರ. ಪ್ರಸ್ತುತ ಯಾರ ನಿರ್ವಹಿಸ್ತಿದ್ದಾರಂದ್ರ ಸಂಜೀವ್ ಖನ್ನಾ ಅಂತಕ್ಕಂಥವ್ರು. ಬಹಳ ಇಂಪಾರ್ಟೆಂಟ್ ರೀ. ಪ್ರಸ್ತುತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಸಂಜೀವ್ ಖನ್ನಾ ಅಂತಕ್ಕಂಥವ್ರು. ಇವರು ಇನ್ನೇನ್ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿಮೂರರಂದು ಇವರ ಅಧಿಕಾರಾವಧಿ ಏನಾಗ್ತದಂದ್ರ ಮುಕ್ತಾಯವಾಗ್ತದ. ಯಾಕಂದ್ರ ಸುಪ್ರೀಂ ಕೋರ್ಟ್ನ ಅಧಿಕಾರಾವಧಿ ಬಗ್ಗೆ ತಿಳಿಸಿಕೊಡುದಿಲ್ಲ. ಹಾಗಾದ್ರೆ ಎಷ್ಟು ವರ್ಷಕ್ಕೆ ಅವರ ನಿವೃತ್ತಿಯನ್ನ ಹೊಂದುತ್ತಾರಂದ್ರ ಅರವತ್ತೈದು ವರ್ಷಕ್ಕೆ ಏನಾಗ್ತಾರೋ ನಿವೃತ್ತಿಯನ್ನ ಹೊಂದುತ್ತಾರೋ. ಈ ಮೇ ಹದಿಮೂರಕ್ಕೆ ಅವರಿಗೆ ಅರವತ್ತೈದು ವರ್ಷದ ನಿವೃತ್ತಿಯನ್ನ ನೀಡಲಾಗ್ತದ. ನಂತರ ಮತ್ತೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಲ್ಲಿ ಚೇಂಜ್ ಆಗ್ತದ ಅಂತಕ್ಕಂಥದ್ದು. ಇನ್ನು ನಂತರ ನಾವು ಚುನಾವಣಾ ಆಯೋಗ ಅಂತೇಳಿ ಬರ್ತದ, ಎಲೆಕ್ಷನ್ ಕಮಿಷನ್ ಅಂತೇಳಿ ಬರ್ತದ. ಹಾಗಾದ್ರ ಚುನಾವಣಾ ಆಯೋಗದ ಪ್ರಥಮ ಅಧ್ಯಕ್ಷರು ಯಾರಂದ್ರ ಸುಕುಮಾರ್ ಸೇನ್ ಅಂತಕ್ಕಂಥವ್ರು. ಯಾವ ಸೇನ್ ರೀ? ಸುಕುಮಾರ್ ಸೇನ್ ಅಂತಕ್ಕಂಥವ್ರು. ಹಾಗಾದ್ರೆ ಪ್ರಸ್ತುತ ಯಾರು ಕಂಡು ಬರ್ತಾರಂದ್ರ ಜ್ಞಾನೇಶ್ ಕುಮಾರ್ ಅವರು ಕಂಡು ಬರ್ತಾರೆ. ಪ್ರಸ್ತುತ ಚುನಾವಣಾ ಆಯೋಗದ ಒಂದು ಮುಖ್ಯಸ್ಥರು ಯಾರಂದ್ರ ಜ್ಞಾನೇಶ್ ಕುಮಾರ್ ಅಂತಕ್ಕಂಥವ್ರು. ಹಾಗಾದ್ರೆ ನಂತರದಲ್ಲಿ ಯು ಪಿ ಎಸ್ ಸಿ ಅಂತೇಳಿ ಬರ್ತದ್ರಿ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗ ಅಂತಕ್ಕಂಥದ್ದು. ಅಂತ ಯು ಪಿ ಎಸ್ ಸಿಯ ಪ್ರಥಮ ಅಧ್ಯಕ್ಷರು ಯಾರಾಗ್ಯದಂದ್ರ ರಾಸ್ ಬಾರ್ಕರ್ ಅಂತಕ್ಕಂಥವ್ರು ಪ್ರಥಮ ಅಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು. ಪ್ರಸ್ತುತ ಯಾರು ಕಂಡು ಬರ್ತಾರಂದ್ರ ಪ್ರೀತಿ ಸುದನ್ ಅಂತಕ್ಕಂಥವ್ರು ಯು ಪಿ ಎಸ್ ಸಿಯ ಪ್ರಥಮ ಅಧ್ಯಕ್ಷತೆಯನ್ನ ವಹಿಸಿದ್ದಾರೆ ಅಂತಕ್ಕಂಥರ ಬಗ್ಗೆ ಹೇಳಲಾಗ್ತದ. ಇನ್ನು ನಂತರ ಸಿ ಎ ಜಿ ಅಂತಕ್ಕಂಥ Controller and Auditor General, Controller and Auditor General. ಈ ಸಿ ಎ ಜಿ ಅಂತಕ್ಕಂಥವ್ರು ಪ್ರಥಮ ಸಿ ಎ ಜಿ ಯಾರಂದ್ರ ಭಾರತದ ವಿ ನರಹರಿ ರಾವ್ ಅಂತಕ್ಕಂಥವ್ರು, ವಿ ನರಹರಿ ರಾವ್ ಅಂತಕ್ಕಂಥವ್ರು. ಪ್ರಸ್ತುತ ಸಿ ಎ ಜಿ ಯಾರಂದ್ರ ಕೆ ಸಂಜಯ್ ಮೂರ್ತಿ ಅಂತಕ್ಕಂಥವ್ರು, ಕೆ ಸಂಜಯ್ ಮೂರ್ತಿ ಅಂತಕ್ಕಂಥವ್ರು ಪ್ರಸ್ತುತ ಸಿ ಎ ಜಿ ಆಗಿ ಏನ್ ಮಾಡ್ತಿದ್ದಾರೆ ಅಂದ್ರ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥದ್ದು. ನಂತರ ಅಟಾರ್ನಿ ಜನರಲ್ ಅಂತೇಳಿ ಬರ್ತಾರೆ. ಭಾರತದಲ್ಲಿ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರಂದ್ರ ಈ ಅಟಾರ್ನಿ ಜನರಲ್ ಅಂತಕ್ಕಂಥವ್ರು. ಇಂಥ ಅಟಾರ್ನಿ ಜನರಲ್ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ಭಾರತ ಸಂವಿಧಾನದ ವಿಧಿ ಯಾವ್ದಂದ್ರ ಅದು ಎಪ್ಪತ್ತಾರನೇ ವಿಧಿ ಅಂತಕ್ಕಂಥದ್ದು. ಇದು ಬಹಳ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಪ್ರಶ್ನೆ ಕೇಳಿದಾರೆ. ರಾಷ್ಟ್ರಪತಿಯವರು ಈ ಕೆಳಗಿನ ಯಾವ ವಿಧಿಯ ಮೂಲಕ ಅಟಾರ್ನಿ ಜನರಲ್ ಅವರನ್ನ ನೇಮಕ ಮಾಡಲಾಗ್ತದ? ಎಪ್ಪತ್ತಾರನೇ ವಿಧಿಯ ಮೂಲಕ ನೇಮಕ ಮಾಡ್ತಾರೋ. ಯಾರು ನೇಮಕ ಮಾಡ್ತಾರಂದ್ರ ರಾಷ್ಟ್ರಪತಿ ನೇಮಕ ಮಾಡ್ತಾರೋ. ಅಟಾರ್ನಿ ಜನರಲ್ ದೇಶದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂತಕ್ಕಂಥವ್ರು. ಹಾಗಾದ್ರ ಪ್ರಥಮ ಭಾರತದ ಅಟಾರ್ನಿ ಜನರಲ್ ಯಾರಂದ್ರ ಎಂ ಸಿ ಸೆಟಲ್ವಾಡ್. ಯಾವ ವಾರ್ಡ್ ರೀ? ಎಂ ಸಿ ಸೆಟಲ್ವಾಡ್ ಅಂತಕ್ಕಂಥವ್ರು ಪ್ರಥಮ ಅಟಾರ್ನಿ ಜನರಲ್ ಆಗಿ ಕೆಲಸವನ್ನ ನಿರ್ವಹಿಸಿದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಈಗ ಯಾರು ಕಂಡು ಬರ್ತಾರಂದ್ರ ಆರ್ ವೆಂಕಟರಮಣಿ, ಆರ್ ವೆಂಕಟರಮಣಿ ಅಂತಕ್ಕಂಥವ್ರು ಪ್ರಸ್ತುತ ಅಟಾರ್ನಿ ಜನರಲ್ ಆಗಿ ಏನ್ ಮಾಡ್ತಿದ್ದಾರೆ ಅಂದ್ರ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥರ ಬಗ್ಗೆ ಹೇಳಲಾಗ್ತದ. ಇನ್ನು ನಂತರ ಯಾವುದಂದ್ರ National N H R C, National Human Rights Commission, National Human Rights Commission ಅಂದ್ರ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತೇಳಿ ಕಂಡು ಬರ್ತದ. ಆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಪ್ರಥಮ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದವರು ಯಾರಂದ್ರ ರಂಗನಾಥ್ ಮಿಶ್ರಾ ಅಂತಕ್ಕಂಥವ್ರು. ಯಾವನಾಥ್ ಮಿಶ್ರಾ ರೀ? ರಂಗನಾಥ್ ಮಿಶ್ರಾ ಅಂತಕ್ಕಂಥವ್ರು. ಹಾಗಾದ್ರೆ ಪ್ರಸ್ತುತ ಯಾರ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರದಾರಂದ್ರ ವಿ ರಾಮಸುಬ್ರ ಮೆನನ್ ಅಂತಕ್ಕಂಥವ್ರು. ವಿ ರಾಮ ಸುಬ್ರ ಮೆನನ್ ಅಂತಕ್ಕಂಥವ್ರು ಪ್ರಸ್ತುತ ಈ ಎನ್ ಎಚ್ ಆರ್ ಸಿಯ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಇನ್ನ N W C, National Human ನ್ಯಾಷನಲ್ ವುಮೆನ್ ಕಮಿಷನ್ ಅಂತೇಳಿ ಬರ್ತದ, ರಾಷ್ಟ್ರೀಯ ಮಹಿಳಾ ಆಯೋಗ ಅಂತೇಳಿ ಬರ್ತದ. ಆ ರಾಷ್ಟ್ರೀಯ ಮಹಿಳಾ ಆಯೋಗದ ಪ್ರಥಮ ಅಧ್ಯಕ್ಷರು ಯಾರಂದ್ರ ಜಯಂತಿ ಪಟ್ನಾಯಕ್. ಇದನ್ನೂ ಕೂಡ ಪ್ರಶ್ನೆಯನ್ನ ಕೇಳಿದ. ನಿಮ್ಗ ಇಲ್ಲೇನ ಈ ಹುದ್ದೆಗಳ ಬಗ್ಗೆ ಹೇಳತ್ತಿದಿಲ್ಲ, ಪ್ರತಿ ಒಂದು ಎಕ್ಸಾಮ್ದಾಗೂ ಕೂಡ ಇದ್ರ ಮೇಲೆ ಏನಾಗ್ತಾವ ಅಂದ್ರ ಪ್ರಶ್ನೆಗಳು ಬರ್ತಾವು. ಅದಕ್ಕಾಗಿ ನೀವು ಇದನ್ನ ನೀವು ನೋಟ್ ಮಾಡ್ಕೊಂಡ್ ಇಟ್ಕೋಬೇಕು. ನೋಟ್ ಮಾಡ್ಕೊಂಡ್ ಇಟ್ಕೊಂಡು ನೀವು ಇದ್ರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ರ ಪ್ರತಿ ಎಕ್ಸಾಮ್ದಾಗೂ ಕೂಡ ಒಂದು ಪ್ರಶ್ನೆಯನ್ನ ನಾವು ಏನ್ ಮಾಡ್ಬೋದು, ಗಿಟ್ಟಿಸಿಕೊಳ್ಳಬಹುದು ಅಂತಕ್ಕಂಥದ್ದು. ಹಾಗಾಗಿ ಇದನ್ನ ನೀವೇನ್ ಮಾಡ್ಬೇಕು, ನೋಟ್ ಮಾಡಿ. ಹಾಗಾದ್ರೆ ಈ ರಾಷ್ಟ್ರೀಯ ಪ್ರಥಮ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಂದ್ರ ಜಯಂತಿ ಪಟ್ನಾಯಕ್. ಹಾಗಾದ್ರೆ ಈಗ ಯಾರು ಕಂಡು ಬರ್ತಾರಂದ್ರೆ ಅಂದ್ರ ವಿಜಯ್ ಕಿಶೋರೆ ರಹತ್ಕರ್ ಅಂತಕ್ಕಂಥವ್ರು. ವಿಜಯ್ ಕಿಶೋರೆ ರಹತ್ಕರ್ ಅಂತಕ್ಕಂಥವ್ರು ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ ಅಂತಕ್ಕಂಥರ ಬಗ್ಗೆ ಹೇಳಲಾಗ್ತದೆ. ಇದು ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಭಾರತದಲ್ಲಿ ಕಂಡು ಬರ್ತಕ್ಕಂತ ಪ್ರಮುಖ ಹುದ್ದೆಗಳ ಬಗ್ಗೆ ನಾವು ನೀವೇನ್ ಮಾಡಿದೀವಿ ನೋಡಿದ್ವಿ. ಮೊದಲು ಯಾರಿದ್ರು, ಪ್ರಸ್ತುತ ಯಾರಿದ್ರು ಅಂತಂದು ನಮಗ ಈ ಮೊದಲು ಮತ್ತು ಪ್ರಸ್ತುತ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ನಡುವಿಂದ ಅಪರೂಪ ಕೇಳುವುದು, ಅದರ ಮೊದಲು ಯಾರಿದ್ರು ಮತ್ತು ಪ್ರಸ್ತುತ ಯಾರು ಕಂಡು ಬರ್ತಾರ ಅಂತಕ್ಕಂಥ ಬಗ್ಗೆ. ಈ ಹುದ್ದೆಗಳು ಏನಾಗ್ತಿರ್ತಾವ ಅಂದ್ರ ಬದಲಾವಣೆಗಳಾಗ್ತಿರ್ತಾವ. ಈ ಹುದ್ದೆಗಳು ಏನಾಗ್ತಿರ್ತಾವ, ಬದಲಾವಣೆಗಳಾಗ್ತಿರ್ತಾವ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇವತ್ತಿಗೆ ಕಂಡು ಬರ್ತಕ್ಕಂಥದ್ದು ಈ ಪ್ರಸ್ತುತ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿಗಳಂತಕ್ಕಂಥ ಬಗ್ಗೆ ಹೇಳ್ತೀವಿ. ಇದು ಕೇಂದ್ರಕ್ಕೆ ಸಂಬಂಧಪಟ್ಟಂಗ. ಇನ್ನು ನಾವ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗ ಸ್ವಲ್ಪ ಇಷ್ಟು ಹುದ್ದೆಗಳನ್ನ ಯಾರ್ಯಾರು ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥ ಬಗ್ಗೆ ನೋಡೋಣ. ರಾಜ್ಯಕ್ಕೆ ಸಂಬಂಧಪಟ್ಟಂಗ ಹೆಂಗ ಕೇಂದ್ರದಲ್ಲಿ ರಾಷ್ಟ್ರಪತಿ ಕಂಡು ಬರ್ತಾನಲ್ಲ, ಹಂಗ ರಾಜ್ಯದಲ್ಲಿ ರಾಜ್ಯಪಾಲರು ಕಂಡು ಬರ್ತಾರ ಅಂತಕ್ಕಂಥದ್ದು. ಹಾಗಾದ್ರೆ ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಯಾರಂದ್ರ ಜಯ ಚಾಮರಾಜೇಂದ್ರ ಒಡೆಯರು ಅಂತಕ್ಕಂಥದ್ದು ನೆನಪಿಟ್ಕೋರಿ. ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಯಾರಂದ್ರ ಜಯ ಚಾಮರಾಜೇಂದ್ರ ಒಡೆಯರು ಅಂತಕ್ಕಂಥದ್ದು. ಅದು ಪ್ರಥಮ. ಹಾಗಾದ್ರೆ ಈಗ ಯಾರು ಕಂಡು ಬರ್ತಾರಂದ್ರ ತಾವರ್ ಚಂದ್ ಗೆಹ್ಲೋಟ್. ತಾವರ್ ಚಂದ್ ಗೆಹ್ಲೋಟ್ ನೆನಪಿಟ್ಕೋರಿ. ತಾವರ್ ಚಂದ್ ಗೆಹ್ಲೋಟ್ ರವರು ಕರ್ನಾಟಕದ ಪ್ರಸ್ತುತ ರಾಜ್ಯಪಾಲರಾಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥರ ಬಗ್ಗೆ ಕಂಡು ಬರ್ತದ. ಇನ್ನ ಸಿಎಂ ಅಂದ್ರ ಮುಖ್ಯಮಂತ್ರಿ. ಭಾರತದ ದಲ್ಲಿ ಕಂಡು ಬರ್ತಕ್ಕಂತ ಈ ಕರ್ನಾಟಕ, ನಾವು ಮೊದಲು ಕರ್ನಾಟಕವನ್ನ ಮೈಸೂರು ರಾಜ್ಯ ಅಂತೇಳಿ ಕರಿತೀವಿ. ಆ ಮೈಸೂರು ರಾಜ್ಯವನ್ನ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು ಆ ನವೆಂಬರ್ ಒಂದರಂದು ಏನ್ ಮಾಡಲಾಗ್ತದ, ಕರ್ನಾಟಕ ಅಂತೇಳಿ ಹೆಸರನ್ನ ಮರುನಾಮಕರಣ ಮಾಡಲಾಗ್ತದ ಅಂತಕ್ಕಂಥ. ಅಂತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾಗಿ ಯಾರ ಕೆಲಸವನ್ನ ಮಾಡಿದಾರಂದ್ರ ಈ ಕೆ ಸಿ ರೆಡ್ಡಿರವರು ಏನ್ ಮಾಡಿದಾರ, ಮುಖ್ಯಮಂತ್ರಿಯಾಗಿ ಕೆಲಸವನ್ನ ಮಾಡಿದಾರ ಅಂತಕ್ಕಂಥ. ಪ್ರಸ್ತುತ ಯಾರದಾರಂದ್ರ ಸಿದ್ದರಾಮಯ್ಯರವರು ಏನ್ ಮಾಡಿದಾರ, ಪ್ರಸ್ತುತ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಏನ್ ಮಾಡ್ತಿದಾರಂದ್ರ ಕೆಲಸವನ್ನ ನಿರ್ವಹಿಸ್ತಿದ್ದಾರ ಅಂತಕ್ಕಂಥದ್ದು.
ಇನ್ನ ನಮ್ಮಲ್ಲಿ ಕೇಂದ್ರದಾಗ ಹೆಂಗ ಶಾಸಕಾಂಗದಲ್ಲಿ ಲೋಕಸಭೆ, ರಾಜ್ಯಸಭೆ ಕಂಡು ಬರ್ತಾವಲ್ಲ, ಹಂಗ ರಾಜ್ಯದಲ್ಲಿಯೂ ಕೂಡ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಅಂತಕ್ಕಂಥದ್ದು ಕಂಡು ಬರ್ತದ. ವಿಧಾನಸಭೆಯ ಸ್ಪೀಕರ್ ಆಗಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಯಾರು ಕೆಲಸ ಮಾಡಿದಾರಂದ್ರ ವಿ ವೆಂಕಟಪ್ಪ. ವಿ ವೆಂಕಟಪ್ಪ ಅಂತಕ್ಕಂಥವ್ರು ಕರ್ನಾಟಕದ ವಿಧಾನಸಭೆಯ ಪ್ರಥಮ ಸ್ಪೀಕರ್ ಆಗಿ ಏನ್ ಮಾಡಿದಾರೆ? ಕೆಲಸವನ್ನ ನಿರ್ವಹಿಸಿದರು. ಹಾಗಾದ್ರೆ ಪ್ರಸ್ತುತ ಯಾರು ವಿಧಾನಸಭೆ ಸ್ಪೀಕರ್ ಅದಾರಂದ್ರ ಯು ಟಿ ಖಾದರ್. ಯಾವ ಖಾದರ? ಯು ಟಿ ಖಾದರ್ ಅವರು ಈ ಪ್ರಥಮ ಆ ವಿಧಾನಸಭೆಯ ಸ್ಪೀಕರ್ ಆಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥದ್ದು. ಅದರ ಜೊತೆಗೆ ಹೆಂಗ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಬರ್ತದ, ಹಂಗ ರಾಜ್ಯದ ಅತ್ಯುನ್ನತ ನ್ಯಾಯಾಲಯ ಯಾವುದಂದ್ರ ಅದು ಹೈಕೋರ್ಟ್. ಹಾಗಾದ್ರ ಕರ್ನಾಟಕದ ಪ್ರಥಮ ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಯಾರಂದ್ರ ಆರ್ ವೆಂಕಟರಮಣ. ನೆನಪಿಟ್ಕೋರಿ, ಬಹಳ ಇಂಪಾರ್ಟೆಂಟು. ಕರ್ನಾಟಕ ಹೈಕೋರ್ಟ್ದ ಪ್ರಥಮ ಮುಖ್ಯ ನ್ಯಾಯಾಧೀಶರು ಆರ್ ವೆಂಕಟರಮಣ. ಹಾಗಾದ್ರೆ ಪ್ರಸ್ತುತ ಯಾರು ಕಂಡು ಬರ್ತಾರಂದ್ರ ನಿಲಯ್ ವಿಪಿನ್ ಚಂದ್ರ ಅಂಜಾರಿಯ, ಅಂದ್ರ ಎನ್ ವಿ ಅಂಜಾರಿಯಾ ಅಂತೇಳಿ. ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ ಅಂತಕ್ಕಂಥವ್ರು ಪ್ರಸ್ತುತ ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶರಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವ್ ಏನ್ ಮಾಡ್ತೀವಿ? ಕಾಣ್ತೀವಿ. ಇನ್ನ ಕೇಂದ್ರದಲ್ಲಿ ಯು ಪಿ ಎಸ್ ಸಿ ಕಂಡು ಬರ್ತದಲ್ಲ, ಹಂಗ ರಾಜ್ಯದಲ್ಲಿ ಕೆ ಪಿ ಎಸ್ ಸಿ ಕಂಡು ಬರ್ತದ. ನಿಮಗ ಇದ್ರ ಬಗ್ಗೆ ಅಂತೂ ಈಗ ಪ್ರಸ್ತುತವಾಗಿ ಬಹಳ ನ್ಯೂಸ್ ಐತ್ರಿ. ಯಾಕಂದ್ರ ಕೆ ಎಸ್ ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಇಂಗ್ಲಿಷ್ ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಕ್ಕಂತ ಸಂದರ್ಭದಲ್ಲಿ ದೋಷಗಳು ಕಂಡು ಬಂದಿದ್ದರಿಂದ ಆ ಸ್ಪರ್ಧಾರ್ಥಿಗಳು ಕೆ ಎಸ್ ಪರೀಕ್ಷೆಯನ್ನ ಮರು ಪರೀಕ್ಷೆ ಮಾಡ್ಬೇಕಂತೇಳಿ ಬಹಳಷ್ಟು ಹೋರಾಟವನ್ನ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಅದು ಸಂವಿಧಾನಾತ್ಮಕ ಸಂಸ್ಥೆ ರೀ, ಕೆ ಪಿ ಎಸ್ ಸಿ ಅಂತಕ್ಕಂಥ ಸಂವಿಧಾನಾತ್ಮಕ ಸಂಸ್ಥೆ. ಆದ್ರೂ ಕೂಡ ಅಂತ ಸಂವಿಧಾನಾತ್ಮಕ ಸಂಸ್ಥೆಯಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರ ದೋಷವನ್ನ ಕಾಣ್ತೀವಿ ಅಂತಕ್ಕಂಥದ್ದು. ಆದ್ದರಿಂದ ಇದು ಪ್ರಚಲಿತದಲ್ಲಿ. ಹಾಗಾದ್ರೆ ಇಂಥ ಕೆ ಪಿ ಎಸ್ ಸಿಯ ಪ್ರಥಮ ಅಧ್ಯಕ್ಷರು ಯಾರಿದ್ರಂದ್ರ ಎಚ್ ಬಿ ಗುಂಡಪ್ಪ ಗೌಡ್ ಅಂತಕ್ಕಂಥವ್ರು. ಯಾವ ಗೌಡ್ರಿ? ಎಚ್ ಬಿ ಗುಂಡಪ್ಪ ಗೌಡ್ ಅಂತಕ್ಕಂಥವ್ರು ಏನಿದ್ರು ಪ್ರಥಮ ಅಧ್ಯಕ್ಷರಾಗಿದ್ರು. ಈಗ ಪ್ರೆಸೆಂಟ್ ಯಾರದಂದ್ರ, ಯಾಕಂದ್ರೆ ಇದು ಕರೆಂಟ್ ಐತ್ರಿ, ಇದು ಅಂದ್ರ ಪ್ರಸ್ತುತವಾಗಿ ನ್ಯೂಸ್ದಲ್ಲಿ ಇರ್ತಕ್ಕಂತ ಒಂದು ಸಂಸ್ಥೆ ಇದು. ಪ್ರೆಸೆಂಟ್ ಯಾರದಾರಂದ್ರ ಶಿವಶಂಕರಪ್ಪ ಎಸ್ ಸಾವುಕಾರ. ಶಿವಶಂಕರಪ್ಪ ಎಸ್ ಸಾವುಕಾರ ಅಂತಕ್ಕಂಥವ್ರು ಕೆ ಪಿ ಎಸ್ ಸಿಯ ಪ್ರಸ್ತುತ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಹೇಳಲಾಗ್ತದ. ಅದರ ಜೊತೆಗೆ ದೇಶದಲ್ಲಿ ಅಟಾರ್ನಿ ಜನರಲ್ ಕಂಡು ಬರುವಂತೆ ಆ ರಾಜ್ಯದಲ್ಲಿ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರಂದ್ರ ಅವರು ಅಡ್ವೊಕೇಟ್ ಜನರಲ್ ಅಂತಕ್ಕಂಥವ್ರು. ಹಾಗಾದ್ರೆ ಪ್ರಸ್ತುತವಾಗಿ ಅಡ್ವೊಕೇಟ್ ಜನರಲ್ ಯಾರದಾರಂದ್ರ ಶಶಿ ಕಿರಣ್ ಶೆಟ್ಟಿ ಅಂತಕ್ಕಂಥವ್ರು. ಯಾವ ಕಿರಣ್ ಶೆಟ್ಟಿ ರೀ?
ಶಶಿ ಕಿರಣ್ ಶೆಟ್ಟಿ ಅಂತಕ್ಕಂಥವ್ರು ಪ್ರಸ್ತುತ ಅಡ್ವೊಕೇಟ್ ಜನರಲ್ ಆಗಿ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ ಅಂತಕ್ಕಂಥರ ಬಗ್ಗೆ ಹೇಳಲಾಗ್ತದ. ನಾ ಏನ್ ಇವತ್ ಇದನ್ನ ಹೇಳಿದಿಲ್ಲ, ಇದ್ರಾಗ ನಿಮ್ದು ಪ್ರತಿ ಎಕ್ಸಾಮ್ದಾಗೂ ಕೂಡ ಒಂದು ಪ್ರಶ್ನೆ ಅಂತೂ ಏನಿರ್ತದ, ಫಿಕ್ಸ್ ಇರ್ತದ. ಅಂದ್ರೆ ನಿಮ್ಮ ಜೇಬಿನ್ಯಾಗ ಈ ಕ್ಲಾಸ್ ಕೇಳಿದ್ರ ಒಂದು ಪ್ರಶ್ನೆಗೆ ಉತ್ತರವನ್ನ ನೀವೇನ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಏನಾಗ್ಬೋದು ಅಂದ್ರ ರೈಟ್ ಆನ್ಸರ್ ಅನ್ನ ನೀವೇನ್ ಮಾಡ್ಬೋದು, ರೈಟ್ ಮಾಡಬಹುದಾಗಿದೆ. ಆದ್ದರಿಂದ ಇವತ್ತಿನ ಒಂದು ಸ್ಪರ್ಧಾತ್ಮಕ ಜಗತ್ತು ಯಾವ ರೀತಿಯಾಗಿದೆ ಅಂದ್ರ ಬಹಳಷ್ಟು ಸ್ಪರ್ಧಾರ್ಥಿಗಳು ಹಗಲು ರಾತ್ರಿ ಅಧ್ಯಯನವನ್ನ ಮಾಡುವುದರ ಮೂಲಕ ಕಾಂಪಿಟೇಷನ್, ಸ್ಪರ್ಧೆ ಅಂತಕ್ಕಂಥದ್ದು ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಕೆಲವೊಂದಿಷ್ಟು ರೆಕ್ರೂಟ್ಮೆಂಟ್ಗಳು ಲೇಟ್ ಆಗ್ತಿರ್ತಾವ. ಅವಾಗ ನಮ್ಮಲ್ಲಿ ಪ್ರತಿ ವರ್ಷವೂ ಕೂಡ ಡಿಗ್ರಿ ಕಂಪ್ಲೀಟ್ ಮಾಡ್ತಕ್ಕಂತ ಒಂದು ನಾಲ್ಕರಿಂದ ಐದು ಲಕ್ಷ ವಿದ್ಯಾರ್ಥಿಗಳು ಏನಾಗ್ತಾರಂದ್ರ ಹೊರ ಬರ್ತಾರಂತಕ್ಕಂಥದ್ದು. ಆ ಪ್ರತಿ ವರ್ಷವೂ ಕೂಡ ನಾಲ್ಕರಿಂದ ಐದು ಲಕ್ಷ ವಿದ್ಯಾರ್ಥಿಗಳು ನಮಗೆ ಏನಾಗ್ತಾರಂದ್ರ ಸ್ಪರ್ಧೆಯಲ್ಲಿ ಹೆಚ್ಚಳ ಉಂಟಾಗ್ತದ ಅಂತಕ್ಕಂಥದ್ದು. ಆದ್ದರಿಂದ ನಾವು ಎಷ್ಟು ಬೇಗ ಪರಿಪೂರ್ಣವಾಗಿ ಅಧ್ಯಯನವನ್ನ ಮಾಡಿ ಜಾಬನ್ನ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀವಲ್ಲ, ಅಷ್ಟು ನಮಗೆ ಏನಾಗ್ತದಂದ್ರ ಜೀವನದಲ್ಲಿ ಯಶಸ್ಸು ಸಾಗ್ತದ ಅಂತಕ್ಕಂಥದ್ದು. ಆದ್ದರಿಂದ ನಾವು ಈ ಕೆಲವೊಂದಿಷ್ಟು ಜಾಬ್ ಸಿಗುವವರೆಗೆ ಆದ್ರೂ ಕೂಡ ಏನ್ ಮಾಡ್ಬೇಕಂದ್ರ ಒಂದ್ ಸ್ವಲ್ಪ ಕಷ್ಟ ಆದ್ರೂ ಕೂಡ ನಾವು ಹೆಚ್ಚಿನ ಒಂದು ಅಧ್ಯಯನದ ಕಡೆಗೆ ಏನ್ ಮಾಡ್ಬೇಕಾಗ್ತದ, ಗಮನವನ್ನ ನೀಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.